ನಿಮಗೋಸ್ಕರ ಜಲ್ದಿ ಭಾಷಣ ಮಾಡತ್ತೀನಿ ಯಾಕಂದರೆ ಎರಡು ಗಂಟೆಗೆ ಬಂದಿದ್ರಿ ಗಡಬಡಿ ಮಾಡತ್ತಿದ್ರಿ ಈ ಮಾಲಾರ್ಪಣೆ ಶುರು ಮಾಡಿ ಅದ ಒಂದು ಎರಡು ತಾಸು ಆಗ್ತೈತೆ ಅದಕ್ಕೆ ನಾನು ಸ್ಪೀಚ್ ಮಾಡಿದ ನಂತರ ಮಾಲಾರ್ಪಣೆ ಮುಂದಿನ ಕಾರ್ಯಕ್ರಮ ವಹಿಸ್ತೀವಿ ಇವತ್ತು ಮುಡಲಿಗಿ ನಗರದಲ್ಲಿ ಕನ್ನಡದ ಹಬ್ಬ ಹಾಗೂ ಸರ್ವಧರ್ಮದ ಎಲ್ಲ ಪುಣ್ಯ ಪೂಜರ ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿ ವೇದಿಕೆ ಮೇಲೆ ಆಸನದ ಎಲ್ಲ ಗೌರವಾನ್ವಿತ ಅತಿಥಿಗಳಿಗೆ ತ ಎಲ್ಲರಿಗೂ ನಾನೇ ಸ್ವಾಗತ ಮಾಡ್ಕೋತೀನಿ ಮತ್ತೆ ಇಡೀ ನಮ್ಮ ಮೂಡಿಲಿಗೆ ಗೋಕಾಕ್ ತಾಲೂಕಿನ ಆಗಮಿಸ ತಮಗೂ ಎಲ್ಲರಿಗೂ ಸ್ವಾಗತ ಬಯಸುತ್ತಾ ಇವತ್ತಿನ ಈ ಅದ್ದೂರಿ ಕಾರ್ಯಕ್ರಮ ಮೂಡಿಲಿಗೆ ಇತಿಹಾಸದಲ್ಲಿ ಒಂಥರ ಬರದಿರುವಂಗ್ ಯಾಕಂದ್ರ ನಾವು ಹೆಚ್ಚು ಕಮ್ಮಿ ಸಂಗೊಳ್ಳಿ ರಾಯನ್ ಸರ್ಕಲ್ ನಿಂದ ಕಲ್ಮೇಶ್ವರ ರಾಜ್ಯನ್ ಸರ್ಕಲ್ದಾಗ ಎಲ್ಲೂ ಜಾಗ ಸಿಗ ಅಷ್ಟು ಮಂದಿ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿದಾಗಿ ಎಲ್ಲಾ ಸಮಾಜದ ಬಂಧುಗಳಿಗೆ ಅನಂತ ಅನಂತ ಕೋಡಿ ನಮಸ್ಕಾರ ನಮ್ಗೆಲ್ಲರಿಗೂ ಯಾಕಂದ್ರೆ ಅಷ್ಟು ಅದ್ದೂರಿಯಾಗಿ ಬರೀ ಒಂದು ವಾರದಾಗ ತಮ್ಮೆಲ್ಲಾ ಎನ್ ಎಸ್ ಎಫ್ ಕರೆದು ಮೀಟಿಂಗ್ ಮಾಡಿ ಈ ತರ ಸಭೆ ಮಾಡಿ ಬಂದಿದಾಗ ತಾವೆಲ್ಲಾ ಸಮಾಜದ ಮುಖಂಡರು ಸಹಕಾರ ಕೊಟ್ಟು ಬಹಳ ಅದ್ಧೂರಿಯಾಗಿ ಯಶಸ್ವಿ ಆದಂತ ಕಾರ್ಯಕ್ರಮ ಮಾಡಿ ಬಹಳ तोष याकंद्र ನಾವೆಲ್ಲ ಮೊದಲಿಂದ ಹೇಳ್ಕೊತಿರ್ತಿದ್ವಿ ಎಲ್ಲರೂ ನಾವೆಲ್ಲರೂ ಈ ಕ್ಷೇತ್ರದಲ್ಲಿರುವಂಥ ಜನ ಈ ತಾಲೂಕಲ್ಲಿರುವಂಥ ಜನ ಈ ಜಿಲ್ಲೆಯಲ್ಲಿ ಇರುವಂತ ಜನ ಎಲ್ಲರೂ ಅಂತ ಅಂತಂಬೆ ಒಂದಾಗಿ ಒಕ್ಕಟ್ಟಾಗಿ ಬಾಳಬೇಕು ನಮ್ಮಲ್ಲಿ ವ್ಯತ್ಯಾಸ ಭೇದ ಭಾವ ಬರಬಾರ್ದು ಹೇಳಿ ನನ್ನ ಆಸೆ ಇತ್ತು ಇವತ್ತು ದೇವ್ರ ದೈಲಿಂದ ಅದು ಅಂದ್ರೆ ಅಂದ್ರೆ ಇವತ್ತು ಅನುಕೂಲ ಆಯ್ತದೆ ಯಾಕಂದರೆ ಎಲ್ಲ ಕೂಡಿ ಅಷ್ಟು ಸಮಾಜ್ರು ಕೂಡಿ ಒಂದೇ ವೇದಿಕೆ ಮೇಲೆ ತರಬೇಕು ಎಲ್ಲ ಏನು ಮಾನ್ ಅಂದರೆ ಪುರುಷ ಪುಣ್ಯಾತ್ಮದವರು ಅವ್ರಿಗೆಲ್ಲ ಒಂದು ಗೌರವ ಹೇಳಿ ಇವತ್ತು ಅದ್ದೂರಿ ಕಾರ್ಯಕ್ರಮ ಮಾಡಿದವರು ಗೌರವ ಸಲ್ಲಿಸಿದ್ರು ಅದಕ್ಕೆ ನಾವೆಲ್ಲರೂ ಇದೇ ಥರ ಒಂದಾಗಿದ್ದರೆ ಸಮಾಜದಲ್ಲಿ ಅಥವಾ ತಾಲ್ಲೂಕಲ್ಲಿ ಜಿಲ್ಲೆಯಲ್ಲಿ ರಾಜ್ಯದಲ್ಲಿ ದೇಶದಲ್ಲಿ ಯಾವತ್ತೂ ಸಮಸ್ಯೆ ಬದಲಾಯ್ ಅಂಥವ್ರಿಂದ ಭಾಳ ಬದುಕ್ತೀವಿ ಅದಕ್ಕೆ ಈ ಕಾರ್ಯಕ್ರಮ ಭಾಳ ಖುಷಿ ಇತ್ತ ನನಗೆ ಯಾಕಂದ್ರೆ ಇವತ್ತು ಯಾಕಂದ್ರೆ ಬೆಳಗಿಂದ ಕಾರ್ಯಕ್ರಮ ಅಂದ್ರೆ ಕೆಲವೊಂದು ಯಾಕಂದ್ರೆ ಒಂದೆರಡು ಅಡಚಣೆಗಳು ಬಂದ್ಬಿಟ್ಟು ಯಾಕಂದ್ರೆ ಕಾರ್ಯಕ್ರಮ ಕ್ಯಾನ್ಸಲ್ ಮಾಡುವಂಥ ಪಕ್ಷದ ಯಾಕಂದ್ರೆ ನಿನ್ನೆ ನಮ್ಮ ಶಿವಾಪುರದ ನಮ್ಮ ತಮ್ಮ ಸಂಬಂಧಿಸಿದಂಥ ಶಿವನಗೌಡ ಪಾಟೀಲ್ ನಿಧನರಾದ್ರು ನೀನ್ ಪಾಪ ಅವ್ರು ಯಾಕಂದ್ರೆ ಅಚಾನಕ್ ನಿಧನ ನಿಧನಾದ್ರು ಇವತ್ತು ನಮ್ಮಂದೇ ದೊಡ್ಡ ಅವರು ಇವತ್ತು ಆದ್ರೆ ಬೆಳಿಗ್ಗೆ ಅದಕ್ಕೆ ಜಲ್ದಿ ಕಾರ್ಯಕ್ರಮ ಮುಗಿಸಿ ಈ ಕಾರ್ಯಕ್ರಮ ಬಹಳ ಮಂದಿ ಫೋನ್ ಮಾಡಿ ಕಾರ್ಯಕ್ರಮ ಮಾಡೋದು ಬೇಡ ಕ್ಯಾನ್ಸಲ್ ಮಾಡು ಅಂತೇಳಿ ಇಲ್ಲ ನಾವೆಲ್ಲ ಯಾಕಂದ್ರೆ ಪುಣ್ಯಾತ್ಮ ಜಯಂತಿ ಬಂದಿದ್ವಿ ಅದಕ್ಕೆ ಕಾರ್ಯಕ್ರಮ ಮಾಡೋದು ಬೇಡ ಅಂತೇಳಿ ಇವತ್ತೆಲ್ಲ ಕಾರ್ಯಕ್ರಮ ಯಶಸ್ವಿ ಆಗಕ್ಕೆ ತಾವೆಲ್ಲ ನಮ್ಮ ಇಡೀ ಕ್ಷೇತ್ರ ಮತ್ತೆ ಮುಡುಲಿ ಗೋಕಾಕ್ ತಾಲೂಕಿನ ಬಂದು ತಾವೆಲ್ಲ ಈ ಕಾರ್ಯಕ್ರಮ ಇಷ್ಟು ಅದೂರಿಯಾಗಿ ಯಶಸ್ವಿ ತಮ್ಮ ತ ಮತ್ತೊಂದ್ಸಲ ಅನಂತ ಅನಂತ ಕೋಟಿ ಧನ್ಯವಾದ ಹೇಳ್ತೀನಿ ಎಲ್ಲಾರು ಅಂತ ಇಂತ ಕಾರ್ಯಕ್ರಮ ನಡಿಬೇಕು ಯಾಕಂದ್ರೆ ಎಲ್ಲರೂ ಪ್ರತಿ ಸಲ ಕರ್ತಿದ್ರು ಅಂದ್ರೆ ಒಂದ್ಸಲ ಚಂದಮ್ಮ ಜಯಂತಿ ಮಾಡ್ತಿದ್ವಿ ಒಂದ್ಸಲ ಕನಕ ಜಯಂತಿ ಮಾಡ್ತಿದ್ವಿ ಭಗೀರಥ ಜಯಂತಿ ಅಂಬೇಡ್ಕರ್ ಬಸವಣ್ಣ ಜಯಂತಿ ಎಲ್ಲಾ ಸಮಾಜದ ಜಯಂತಿ ಮಾಡ್ಕೋತ ಬರ್ತಿದ್ರು ಅದಕ್ಕೆ ನಾನು ಎಲ್ಲರೂ ಹಿರಿಯರ ಜೊತೆ ಮಾತಾಡ್ನಿ ಯಾಕಂದ್ರ ನಾವೆಲ್ಲರೂ ಮಾಡ್ಕೋತಾರೆ ಅಂದ್ರೆ ಅದಕ್ಕೆ ಮತ್ತೆ ತಿಂಗಳ ಟೈಮ್ ಬೇಕು ಮಂದಿಗೆ ಹಗಲೆಲ್ಲ ಕೇರಿದು ಅದು ಅಡಚಣೆ ಆಗ್ತೈತೆ ಅದಕ್ಕೆಲ್ಲ ಕೂಡ ಒಂದ ಮಾಡೋದಿಲ್ಲ ಎಲ್ಲಾರು ಅಂತ ಕೇಳಿ ಎಲ್ಲ ಮುಖಂಡರು ಸೇರಿ ಎಲ್ಲಾ ಪುಣ್ಯಾತ್ಮ ಗೌರವ ಕಾರ್ಯಕ್ರಮ ಯಶಸ್ವಿ ಮಾಡಿದ್ವಿ ಪ್ರತಿ ಸಲ ವಿನಂತಿ ಅಂದ್ರ ಆಯಾ ತಾರೀಕಿಗೆ ಜಯಂತಿಗಳು ಪುಣ್ಯ ಕಾರ್ಯಕ್ರಮ ಆಗ್ತಾವ ಅದ್ರ ನಂತರ ನಾವೆಲ್ಲಾರು ಇದ್ರ ಕಾರ್ಯಕ್ರಮ ಮೂರ್ ವರ್ಷ ಹೋಗಿ ಪ್ರತಿ ಸಲ ನಾವೆಲ್ಲಾ ಸಮಾಜ ಕೂರ್ಸ್ ತರ ನಾವ್ ಕಾರ್ಯಕ್ರಮ ಮಾಡಿದ್ರ ಸಮಾಜ ಒಂದು ಗೌರವ ಬರ್ತೈತಿ ನಮ್ಮ ಎಲ್ಲರೂ ಅಣತಮ್ರತೆ ಒಂದಾಗಿ ಕೂಡಿ ಬಾಳಾಕ ಬದುಕಾಕ ನಮ್ಮಲ್ಲಿ ವ್ಯತ್ಯಾಸ ಇದ್ರು ಭಿನ್ನ ಮರ್ತಕ್ಕೆ ಎಲ್ಲರೂ ಅಣತಮ್ರತೆ ಒಂದಿರ್ತೀವಿ ಅದಕ್ಕೆ ಮುಂದಿನ ದಿನಮಾನದಲ್ಲಿ ಈ ಕಾರ್ಯಕ್ರಮ ಹಿಂಗ ಕಂಟಿನ್ಯೂ ಮಾಡ್ಬೋದು ಎಲ್ಲರಿಗೂ ಒಪ್ಪಿಗೆ ಐತ್ರಿ ಯಾಕಂದ್ರೆ ನವಂಬರ್ ದಾಗ ಮಾಡ್ಬೇಕು ಯಾಕಂದ್ರೆ ನಾವು ತಾಯಿ ಭುವನೇಶ್ವರಿ ರಾಜ್ಯೋತ್ಸವ ಕಾರ್ಯಕ್ರಮ ಇಲ್ಲಿ ಬಹಳ ಅದ್ದೂರಿಯಾಗಿ ಮಾಡ್ತಿದ್ರು ನಮ್ಮ ಮೂಡಲಿ ಜನ ಅದನ್ನು ಮಾಡೋದು ನಾನು ಎಲ್ಲ ಸೇರಿ ಮುಂದೊಂದು ರಾಜ್ಯೋತ್ಸವ ಬಂತು ಎಲ್ಲ ಪುಣ್ಯಾತಮ ಜಯಂತಿ ಬಂತು ಅದಕ್ಕೆ ಅವರು ಗೌರವ ಕೊಟ್ಟು ಮಾಡ್ತೇವೆ ಅದಕ್ಕೆ ಪ್ರತಿ ಸಲ ನವಂಬರ್ದಾಗ ಎಲ್ಲರೂ ಕೂಡ ಇದೇ ತರ ಮುಂದ್ ವರ್ಷದ ಹೋಗುವಂತ ಈ ಪರಂಪರೆ ಈ ಕಾರ್ಯಕ್ರಮ ಇದನ್ನ ಹಿಂಗ್ ಹೋಗೋಣ ಹೇಳಿ ತಮ್ಮಲ್ಲಿ ಈ ಮುಖಾಂತರ ವಿನಂತಿ ಮಾಡ್ಕೊತೀನಿ ಮತ್ತೆಲ್ಲರೂ ಈಗ ಸೇರಿದಂತ ನಾವೆಲ್ಲ ತಾವೆಲ್ಲರೂ ಯಾಕಂದ್ರೆ ನನಗೆ ಬಹಳ ಖುಷಿ ಆಗ್ತೈತಿ ಯಾಕಂದ್ರೆ ತಾವೆಲ್ಲರೂ ಈ ಭಾಗದಲ್ಲಿ ಇರುವಂತ ಎಲ್ಲಾ ಸಮಾಜದ ಜನ ಎಲ್ಲಾ ಮುಖಂಡರು ಎಲ್ಲರೂ ನಮಗಂದ್ರೆ ಸುಮಾರು ಒಂದ್ ಇಪ್ಪತ್ತೈದು ವರ್ಷದ ತಾವೆಲ್ಲರೂ ನಮ್ಗೆ ಆಶೀರ್ವಾದ ಮಾಡ್ಕೊತ ಬಂದಿದ್ರಿ ನೀವೆಲ್ಲರೂ ಈ ಕ್ಷೇತ್ರ ಜನ ನೀವೆಲ್ಲರೂ ನನಗೆ ಆಸ್ತಿ ಇದ್ದಾಗ ನೀವು ನನಗಂದ್ರೆ ಶಕ್ತಿ ಇದ್ದಂಗೆ ನೀವು ನಿಮ್ಮ ಆಸ್ತಿ ನಿಮ್ಮ ಶಕ್ತಿ ಮುಖಾಂತರ ಇವತ್ತು ಹೆಚ್ಚು ಕಮ್ಮಿ ಬೆಳಗಾವಿ ಜಿಲ್ಲೆ ಎಲ್ಲ ಗೆದ್ದಂಗೆ ಆಯ್ತು ಅಂದ್ರೆ ನಿಮ್ಮ ನಿಮ್ಮ ಶಕ್ತಿದಿಂದ ಹೆಚ್ಚು ಕಮ್ಮಿ ಲಾಸ್ಟ್ ಬಿಡದಿತ್ತು ಅದನ್ನು ಬಿಟ್ಟಿದೀವಿ ಇಡೀ ಜಿಲ್ಲೆಯಲ್ಲಿರುವಂತಹ ಎಲ್ಲಾ ಸಂಘ ಸಂಸ್ಥೆ ನಿಮ್ಮ ಆಶೀರ್ವಾದದಿಂದ ನಮ್ಮ ಗುಂಪಿಗೆ ನಮ್ಮ ಅದಕ್ಕೆ ಬರಕ ಮೂಲಕ ಕಾರಣ ಅಂದ್ರೆ ಈ ಕ್ಷೇತ್ರದ ಅರಮ ಕ್ಷೇತ್ರ ಜನ ಇರ್ಬೋದು ಗೋಕಾಕ್ ಕ್ಷೇತ್ರ ಜನ ಇರ್ಬೋದು ಯಮಕ ಕ್ಷೇತ್ರ ಜನ ಇರ್ಬೋದು ಇಡೀ ಜಿಲ್ಲೆ ಜನ ಶಕ್ತಿ ಕೊಟ್ಟ ನಂತರ ಪ್ರಾರಂಭ ಮಾಡಿ ಮೊದಲೊಂದು ಸಣ್ಣ ಬ್ಯಾಂಕ್ ಇತ್ತು ಎಫ್ ಸಿಂ ಎಸ್ ಬತ್ತು ಎ ಪಿ ಎಂ ಸಿ ಬತ್ತು ಎಲ್ಲಾ ಗೆಲ್ಕೋದ್ ಗೆಲ್ಕೋದ್ ಡಿ ಸಿ ಸಿ ಬ್ಯಾಂಕ್ ನಿಮ್ಮ ಆಶೀರ್ವಾದದಿಂದ ನಮ್ಮಂದ್ರೆ ಬಂದು ಅನುಕೂಲ ಆಯ್ತದೆ ಅದಕ್ಕೆ ನಿಮ್ಮ ಶಕ್ತಿ ನಿಮ್ಮ ಆಶೀರ್ವಾದ ಯಾವತ್ತೂ ಕಡಿಮೆ ಆಗ್ಬಾರ್ದು ಯಾಕಂದ್ರ ಬಹಳ ಸಲ ಏನಾಗ್ತಿ ಅಧಿಕಾರ ಹಂಚುವೊಳಗ ಕೊಡುತ್ತಾಗ ಎಲ್ಲರಿಗೂ ಕೊಡಾಕ್ ಆಗುದಿಲ್ಲ ಯಾಕಂದ್ರೆ ಯಾರಗೂ ಒಬ್ಬರಿಗೆ ಕೊಡಾಕಾಗ್ತದೆ ಅದಕ್ಕೆ ದಯಮಾಡಿ ಯಾರೂ ಅಸಮಾಧಾನ ಆಗಿ ನನಗೆ ಅಧಿಕಾರ ಸಿಗುದಿಲ್ಲ ನಿನಗೆ ಸಿಗುದಿಲ್ಲ ಅಂತೇಳಿ ಹಿಂಗೆ ಯಾರು ಬೇಜಾರ್ ಮಾಡ್ಕೊಂಡು ಹೋಗಬಾರ್ದು ಯಾಕಂದ್ರೆ ಯಾಕೆ ಒಂದೊಂದೇ ಸೀಟ್ ಇರ್ತಾವೆ ಎಲ್ಲ ಒಂದೇ ನಿಮ್ಗೆಲ್ಲ ಈ ವ್ಯಕ್ತಿ ಮುಖಾಂತರ ಹೇಳ್ತಾರೆ ನಿಮ್ಗೆಲ್ಲರೂ ಆಶೀರ್ವಾದ ನಿಮ್ಗೆಲ್ಲರೂ ಅಂದ್ರೆ ಒಂದೇ ನಿಮ್ ಶಕ್ತಿ ನಮ್ಗೆ ಕೊಟ್ಟಿದ್ರಿ ಅದ್ರ ಮುಖಾಂತರ ಹೆಚ್ಚು ಕಮ್ಮಿ ಸಹಕಾರಿ ಒಳಗೆ ಹೆಚ್ಚು ಕಮ್ಮಿ ಎಲ್ಲ ನಮ್ ಕಂಟ್ರೋಲ್ ಬಂದ್ಬಿಟ್ಟು ಎಲ್ಲ ಬ್ಯಾಂಕ್ ಇತ್ತು ಈ ರಾಜ್ಯದಿಂದ ಎಷ್ಟು ಮಂದಿ ಪ್ರತಿನಿಧಿ ನಿಮ್ಗೆ ಗೊತ್ತಿರಲ್ಲ ಎಸ್ ಎಲ್ ನಿ ಸ್ಟೇಟ್ ಬೆಂಗಳೂರು ಡೈರೆಕ್ಟರ್ ಡೈರೆಕ್ಟ್ ಇದೆ ಅದು ನಮ್ಮ ರಾಜಾಪುರದವ್ರ ಬೈಲುಗಳು ಅಂದ್ರೆ ಹೋಗಿ ಅಂದ್ರೆ ಇಲೆಕ್ಟ್ ಆಗಿ ಹೋಗಿದ್ದಾರೆ ಅಂದ್ರೆ ಅದು ನಮ್ಮ ಸಂಸ್ಥಾ ಅಂದ್ರೆ ಮುಖಾಂತರ ಇನ್ನೊಂದು ಮಾರ್ಕೆಟಿಂಗ್ ಫೆಡರೇಷನ್ ಇರ್ತದೆ ಅದು ಸ್ಟೇಟ್ ಲೆವೆಲ್ ಡೈರೆಕ್ಟರ್ ಅದಕ್ಕೂ ರವಿ ಎಲ್ಗಾರ್ ಅಂತೇಳಿ ಕಳಿಸಿತ್ತು ನಿಮ್ಮೆಲ್ಲರೂ ಕೆ ಎಂ ಎಫ್ ನಾನು ಡೈರೆಕ್ಟರ್ ನಾ ಹೋಗಿರ್ತಾನೆ ಹೋಗಿರ್ತಾನೆ ಜಗದೀಶ್ ಕೋಟಿ ಮಠ ಅವ್ರನ್ನ ಇವನೇನ್ ದಿಂದ ಕಳಿಸಿರ್ತೀವಿ ಅಂದ್ರೆ ಈಗ ಮುಂದೆ ಬಿ ಸಿ ಅಪೇಕ್ಷ ಬ್ಯಾಂಕಿಗೆ ಮತ್ತೆ ಮತ್ ಹೋಗ್ತಾರ ಹೋಗ್ತಾರೆ ಅಂದ್ರೆ ಇಡೀ ರಾಜ್ಯದಲ್ಲೂ ಎಲ್ಲಾ ಸಂಘ ಸಂಸ್ಥೆ ನಮ್ಮ ಡೈರೆಕ್ಟರ್ ಕಂಟ್ರೋಲ್ ಇರ್ತಾವೆ ಜಿಲ್ಲಾ ಒಳಗಿರ್ತಾವೆ ಇದಕ್ಕೆ ಮೂಲ ಕಾರಣ ಅಂದ್ರೆ ನಿಮ್ಮ ಶಕ್ತಿ ನಿಮ್ಮ ಆಶೀರ್ವಾದದಿಂದ ಈ ಮಟ್ಟಕ್ಕೆ ನಾವು ಬೆಳೆದಿದೀವಿ ಈ ಶಕ್ತಿ ಆಶೀರ್ವಾದ ಯಾವ ನಿಮ್ಗೆ ಕಡಿಮೆ ಆಗ್ಬಾರ್ದು ಹೇಳಿ ತಮ್ಮಲ್ಲಿ ಕೈ ಹೋಗೋದ ವಿನಂತಿ ಮಾಡ್ಕೊತೇನೆ ಯಾಕಂದ್ರೆ ವ್ಯತ್ಯಾಸ ಸಮಸ್ಯೆ ಭಿನ್ನಾಭಿಪ್ರಾಯ ನಮ್ಮಲ್ಲಿ ಇದ್ದೇ ಅಥವಾ ಇದನ್ನು ಅವನಲ್ಲೇ ಸರಿ ಮಾಡ್ಕೊಂಡು ಏನೋ ಜಗಳಿದ್ರು ಸಮಸ್ಯೆ ಅಲ್ಲೇ ಏನಲ್ಲ ಅಧಿಕಾರಿ ಎಲ್ಲರೂ ಕೊಡೋಕವಲ್ಲ ಆದ್ರೆ ಒಂದ್ ದಿನ ಎಲ್ಲರಿಗೂ ಕೊಡುವಂತ ಅವಕಾಶ ದೇವ್ರ ನಮಗೆ ಕೊಡ್ತಾನ ಅದಕ್ಕೆ ಮುಂದಿನ ದಿನ ಬಂದಾಗ ಅದೆಲ್ಲ ಮಾಡ್ಕೊಂಡು ಹೋಗೋಣ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು ಮತ್ತೆ ಇವತ್ತು ಮೂಡಲಿಗೆ ಬಹಳ ಅದ್ಧೂರಿಯಾಗಿ ಈ ಕಾರ್ಯಕ್ರಮ ಆಯ್ತು ಅದಕ್ಕೆ ನಾವೆಲ್ಲ ಪುಣ್ಯಾತ್ರಿ ಅಂದ್ರೆ ಎಲ್ಲ ಅಷ್ಟು ಹೆಚ್ಚು ಕಮ್ಮಿ ಇವತ್ತು ಇಪ್ಪತ್ತೆಂಟು ಸಮಾಜದ ಅಂದ್ರೆ ಎಲ್ಲ ಪುಣ್ಯರ ಮಹಾತ್ಮರಿಗೆ ನಾವು ಗೌರವ ಸಲ್ಲಿಸಿದ್ವಿ ಎಲ್ಲ ಸಮಾಜದ ಹತ್ರ ಎಲ್ಲಾನು ಕರೆದು ವೇದಿಕೆ ಮೇಲೆ ಎಲ್ಲ ಸಮಾಜದ ಎಲ್ಲರೂ ಕರೆಯೋಕೆ ಸಮಾಜದಿಂದ ಎರಡು ಮೂರು ಜನ ಮುಖಂಡ ಕರೆದ ಕೇಸ್ ಪುನೀಶ್ ಕೇಶ್ ಅಂದ್ರೆ ಅವ್ರು ಗೌರವ ಕೊಡ್ತಾ ಇದೀವಿ ಅದಕ್ಕೆ ನಾವು ಮುಂದಿನ ದಿನಮಾಧಾಗ ಇದೇ ತರ ನವೆಂಬರ್ ತಿಂಗಳಲ್ಲಿ ರಾಜ್ಯೋತ್ಸವ ಹಿಡ್ಕೊಂಡ್ಬಿಟ್ಟು ಎಲ್ಲ ಪುಣ್ಯಾತ್ಮ ಜಯಂತಿ ಉತ್ಸವ ಮಾಡುವಂಥ ಕಾರ್ಯಕ್ರಮ ಅಂತ ಪ್ರಾಮಾಣಿಕ ಪ್ರಯತ್ನ ಕೆಲಸ ನಾವೆಲ್ಲ ಮಾಡ್ತೀವಿ ನಿಮ್ಮ ಆಶೀರ್ವಾದದಿಂದ ಇನ್ನೂ ಮುಂದಿನ ದಿನಮಾನದಲ್ಲಿ ಹೆಚ್ಚಿನ ಕೆಲಸ ಈ ಭಾಗದಲ್ಲಿ ಇರುವಂತ ನಮ್ಮ ಎಲ್ಲ ರೈತರು ಇರ್ಬೋದು ಅಥವಾ ನಮ್ಮೆಲ್ಲ ಜನ ಇರ್ಬೋದು ನಿಮ್ಮೆಲ್ಲರಿಗೂ ನಿಮ್ಮ ಇಚ್ಛೆ ನಿಮ್ಮ ಅನುಕೂಲ ಪ್ರಕಾರ ನಿಮ್ಮ ಆಸೆ ಏನೈತಿ ಅದ್ರ ಪ್ರಕಾರ ನಾವು ಪ್ರಾಮಾಣಿಕವಾಗಿ ಈ ಭಾಗದಲ್ಲಿ ನಾವು ಕೆಲಸ ಮಾಡ್ಕೊಂಡು ಹೋಗ್ತೀವಿ ದಯಮಾಡಿ ಯಾರ ಅಂದ್ರೆ ವ್ಯತ್ಯಾಸ ಸಮಸ್ಯೆ ಯಾವುದು ಅದನ್ನ ದೊಡ್ಡ ಮಾಡಿ ಹೋಗ್ಬೇಡ್ರಿ ಯಾಕಂದ್ರೆ ನಾವೆಲ್ಲ ಕೂಡಿ ಮೊದಲಿಂದ ಇದ್ದವ್ರದ್ದು ಸಲ ಏನೋ ಅಸಮಾಧಾನ ಆಯ್ತೈತಿ ಅಥವಾ ನಮ್ಮ ಕಡೆ ತಪ್ಪಾಯ್ತೈತಿ ಐತೈತಿ ನಿಮ್ ಕಡೆ ತಪ್ಪ ಐತದನ್ನೆಲ್ಲ ಸರಿ ಮಾಡ್ಕೊಂಡು ಹೋದ್ರೆ ಏನೂ ಸಮಸ್ಯೆ ಬರ್ದಿಲ್ಲ ಅದಕ್ಕಾಗಿ ಮಾಡ್ಕೊಂಡು ಹೋಗುವಂತ ಕೆಲಸ ನಾವು ಮಾಡ್ತೀವಿ ಅದಕ್ಕೆ ಎಲ್ಲರೂ ಗೈಡ್ ಟೈಮ್ ನಮ್ಗೆ ಇರಿ ಯಾಕಂದ ನಂಗೆ ಈಗ ಬೆಳಗಾವಿ ಜಿಲ್ಲಾ ನಿಮ್ಮ ಆಶೀರ್ವಾದದಿಂದ ಎಲ್ಲ ಕೊಟ್ಟಿದಿರಿ ಇನ್ನೂ ನಿಮ್ಮ ಆಶೀರ್ವಾದ ಶಕ್ತಿ ಹಿಂಗ ನಮ್ ಆಗಿತ್ತಂದ್ರ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟಿಗೆ ರಾಜ್ಯದವರೆಗೂ ಸ್ವಲ್ಪ ಗೆಲ್ಲುವಂತ ಪ್ರಯತ್ನ ಮಾಡೋ ನಾವು ಎಲ್ಲರೂ ಗೆಲ್ಲಕ್ಕಾಗೋದಿಲ್ಲ ಸ್ವಲ್ಪನ ಭಾಗನ ಗೆಲ್ಕಂದ್ರೆ ನೀವೆಲ್ಲರೂ ಶಕ್ತಿ ನನಗೆ ಕೊಟ್ರೆ ಅಲ್ಲಿಯೂ ಅಂತ ಮಾಡುವಂತ ಕೆಲಸ ಮಾಡ್ತೀವಿ ಅರ್ಧ ಶಕ್ತಿ ನಮಗೆ ಬಂತಂದ್ರೆ ನಿಮ್ಗೆ ಬೇಕಾದಂತ ಕೆಲಸಗಳು ಏನ್ ಮಾಡಕ್ಕೆಲ್ಲ ಭಾಳ ಅನುಕೂಲ ಆಗ್ತೈತಿ ಅದಕ್ಕೆ ತಾವೆಲ್ಲರೂ ದಯಮಾಡಿ ಈ ಭಾಗದಲ್ಲಿರುವಂತ ಎಲ್ಲ ಸಮಾಜ ಮುಖಂಡ್ರೆ ಯಾಕಂದ್ರೆ ನಾನು ಯಾಕಂದ್ರೆ ಯಾವ್ರಿಗೂ ವ್ಯತ್ಯಾಸ ಮಾಡಲ್ಲ ಯಾವ ಸಮಾಜ ಯಾವ ಜಾತಿ ವ್ಯತ್ಯಾಸ ಮಾಡಿದೆ ಎಲ್ಲರೂ ನಮ್ಮವರು ನಮ್ಮ ಅಂತವ್ರತೇಡಿ ಭಾವನೆದಿಂದ ಹೋಗ್ತೀವಿ ನಮ್ಗೆ ಯಾವತ್ತಲೂ ನಮ್ಮ ತೆಲಾಗಿ ಆ ಸಮಾಜ ವ್ಯಕ್ತಿಗೆ ಕೆಟ್ಟು ಮಾಡ್ಬೇಕನ್ನೋ ಶಬ್ದ ಯಾವತ್ತು ಬರೋದು ನಮ್ಗೆ ಎಲ್ಲ ಕರ್ಕೊಂಡು ಮಾಡ್ತೀವಿ ನಾವ್ ಏನಲ್ಲಿ ಎಲ್ಲೋ ವ್ಯತ್ಯಾಸ ಆಗಿದ್ರು ಸರಿ ಮಾಡ್ಕೊಂಡು ಹೋಗೋಣ ಅದನ್ನ ಮಾಡ್ಕೊಂಡು ನಾವು ಎಲ್ಲ ಹೋಗೋದು ಬೇಡ ಯಾಕಂದ್ರೆ ರಾಜಕಾರಣ ಮಾಡ್ ಎಲ್ಲೂ ಬೇಕಾದ್ ಮಾಡ್ತಾರೆ ರಾಜಕಾರಣ ಮಾಡುವಂತ ವಿಷಯ ಬಂದಾಗ ಎಷ್ಟು ಗಟ್ಟಿಯಾಗಿ ಶಕ್ತಿ ಕೊಡ್ತೀರಿ ಆ ಶಕ್ತಿ ಹೊಳೆ ನಿಮ್ಗೆ ವಾಪಸ್ ಕೊಡ್ತೇನೆ ಈಗ ಮುಂದ್ ಬರುವಂತ ಜಿಲ್ಲಾ ಪಂಚಾಯತ್ ಇರ್ಬೋದು ತಾಲೂಕ್ ಪಂಚಾಯತ್ ಇರ್ಬೋದು ಮೂಡಲಿಗೆ ಮುನ್ಸಿಪಾಲ್ಟಿ ಇರ್ಬೋದು ಇವನ್ನೆಲ್ಲಾ ನೀವು ಗಟ್ಟಿ ನಮ್ಮ ಸಂಘಟನೆ ಗಟ್ಟಿ ಆಗಿದ್ರೆ ನೀವು ಎಲ್ಲಾ ಕೇಂದ್ರಕ್ಕೆ ಸರ್ಕಾರ ಬರ್ತೀರಿ ಅದಕ್ಕೆ ತಾವೆಲ್ಲರೂ ಒಂದಾಗಿ ಗಟ್ಟಾಗಿರೋ ಈ ಅಂದ್ರೆ ಈ ತರ ಮುಂದೆ ಕೆಲಸ ಅಂತ ಹೇಳಿ ತಮ್ಮಲ್ಲಿ ತಾವೆಲ್ಲರೂ ಮುಂದಿನ ದಿನಮಾನದಲ್ಲಿ ಯಾವುದೇ ಕೆಲಸ ಬಂದ್ರು ನೀವೆಲ್ಲ ಒಂದೇ ಹೇಳ್ತೀನಿ ನೋಡ್ರಿ ಎಲ್ಲಾ ಎಲ್ಲ ಎಲ್ಲಕ್ಕಿಂತ ಮುಖ್ಯವಾದಂತ ಕೆಲಸ ನಾವು ಈ ಭಾಗದಲ್ಲಿ ಮಾಡೋದು ನೀವು ನೋಡ್ತೀರಿ ಕಿನಾಲೂ ಹೊಳಿಗೆ ನೀರ್ ಬಿಡು ವಿಚಾರ ಇರ್ಬಹುದು ಹಿಡ್ಕಲ್ ಡ್ಯಾಮ್ ಎಲ್ಲ ಫುಲ್ ತುಂಬೈತೆ ಆದ್ರೆ ನಾವು ಹಂತ ಹಂತವಾಗಿ ಕರೆಕ್ಟ್ ಆಗಿ ಯಾಕಂದ್ರೆ ಒಂದ್ಸಲ ರೈತನ ಗಡಿ ಒಣಗಿಟ್ಟ ಅಂದ್ರೆ ವಾಪಸ್ ಮತ್ ಬರಂಗಿಲ್ಲ ನೀರಿನ ಬಗ್ಗೆ ಎಷ್ಟು ಕಾಳಜಿ ಮಾಡಿ ನಿಮ್ಮ ರೈತರ ಬಗ್ಗೆ ನಾವು ಕಳ್ಕೊಂಡ್ ಇರ್ತೀವಿ ಯಾಕಂದ್ರೆ ನೀರ್ ಕೊಟ್ರೆ ನಿಮ್ಗೆ ಬೆಳೆ ಬರ್ತೈತಿ ನೀವು ಬೆಳೆ ಬರ್ತದ್ರೆ ನಿಮ್ಗೆ ಉತ್ಪನ್ನ ಆಗ್ತೈತೆ ಅದಕ್ಕೆ ನಾವೆಲ್ಲಾನು ಪ್ರಾಮಾಣಿಕವಾಗಿ ರೈತರಿಗೆ ಅನುಕೂಲ ಆಗ್ಬಿಟ್ಟು ಸಾವಿರ ಅನುಕೂಲ ಆಗ್ತಿ ದೃಷ್ಟಿಯಿಂದ ನಾವೆಲ್ಲ ಕೆಲಸ ಮಾಡ್ಕೋಕೊಂಡಿದ್ದೀವಿ ಇನ್ನು ಅದಂತೆ ವಿಶೇಷವಾಗಿ ಮೂರು ಯಾಕಂದ್ರೆ ನಿಮ್ಮೆಲ್ಲರ ಎಲ್ಲರ ಅನುಗ್ರಹದಿಂದ ಮಿನಿ ವಿಧಾನಸೌಧಾನು ಒಂದು ಇಲ್ಲಿ ಕಟ್ಟಡ ಅಂದ್ರೆ ಪ್ರಾರಂಭ ಆಗ್ತೈತಿ ಫೈರ್ ಸ್ಟೇಷನ್ ಅಂದ್ರೆ ಅಗ್ನಿಶಾಮಕ ಪ್ರಾಣಿ ಸ್ಯಾಂಕ್ಷನ್ ಆಗೈತಿ ಮುಂದಿನ ದಿನಮಾದಲ್ಲಿ ಮೂರುಲಿಗೆ ಬೇಕಾದಂತ ಎಲ್ಲಾ ಕಚೇರಿ ತರುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡಿ ಇನ್ನೂ ಸುಂದರವಾದಂತ ಮುಡಿಲಿನ ಬೆಳೆಸಿ ಅಲ್ಲಿ ಇನ್ನೂ ಅನುಕೂಲ ಆಗುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಇಪ್ಪತ್ತೊಂದು ವರ್ಷದಿಂದ ಈ ಭಾಗದಲ್ಲಿರುವಂತಹ ಶಿಕ್ಷಣ ಬಗ್ಗೆ ಎಷ್ಟು ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರು ತಾವೆಲ್ಲ ಹಿಂದೊಂದ್ಸಲ ವಿಚಾರ ಮಾಡಿ ಯಾಕಂದ್ರೆ ಶಿಕ್ಷಣಕ್ಕೆ ಎಷ್ಟು ಒತ್ತು ಕೊಟ್ಟು ಮಾಡಿದ್ವಿ ಎಷ್ಟು ಮರಾವತಿ ಶಾಲೆಗಳನ್ನ ಪ್ರಾರಂಭ ಮಾಡಿದ್ವಿ ನಮ್ಮ ಮಕ್ಕಳಿಗೆಲ್ಲ ಅಂದ್ರೆ ಒಂದೊಂದು ಊರಾಗ ಹೈಸ್ಕೂಲ್ಗೆ ಅಂದ್ರೆ ಏಳನೇ ತಗ ಎಂಟನೇತಾಗಿ ಹೈಸ್ಕೂಲ್ ಹೋಗೋದಿಲ್ಲ ಹೆಣ್ಮಕ್ಳೆಲ್ಲ ಶಾಲಿ ಬಿಡ್ತಿದ್ರೆ ಆದ್ರೂ ನಾವು ಹೈಸ್ಕೂಲ್ಗಳೆಲ್ಲ ಪ್ರಾರಂಭ ಮಾಡಿ ಹತ್ತನೇದಾಗ ಆದ್ರೆ ಮಕ್ಕಳಿಗೆಲ್ಲ ಹೆಣ್ಮಕ್ಳು ಇರ್ಬೋದು ಮಕ್ಳು ಇರ್ಬೋದು ಎಲ್ಲರಿಗೂ ಶಿಕ್ಷಣ ಅಂದ್ರೆ ಸಿಗಲಿ ನಮ್ಮ ಮಕ್ಕಳ ಶಿಕ್ಷಣದಿಂದ ವಂಚಿತ ಆಗ್ಬಾರ್ದು ಹೇಳಿ ಹಿಂಗೆಲ್ಲ ಪ್ರಾಮಾಣಿಕವಾಗಿ ಎಲ್ಲ ಕೆಲಸ ಮಾಡ್ಕೋತ ಬಂದಿದ್ದೀವಿ ಮುಂದೆ ನಿಮ್ಮ ಆಶೀರ್ವಾದದಿಂದ ನಿಮ್ಮ ಶಕ್ತಿಯಿಂದ ಇನ್ನೂ ಪ್ರಾಮಾಣಿಕವಾಗಿ ಹೆಚ್ಚಿನ ಕೆಲಸ ಮಾಡುವಂತ ಖಂಡಿತವಾಗಿ ನಾವು ಮಾಡ್ತೀವಿ ಅದಕ್ಕೆ ನಾ ಏನಿಲ್ಲ ನಿಮ್ಮ ಶಕ್ತಿ ನಿಮ್ಮ ಪ್ರೀತಿ ನಿಮ್ಮ ವಿಶ್ವಾಸ ಆಶೀರ್ವಾದ ಪೂರ್ತಿ ನಮ್ಮಲ್ಲಿ ಇರಲಿ ಮತ್ತೆ ನಾವು ಒಳ್ಳೆಯದನ್ನ ನಿಮಗೆ ಕೊಡುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಯಾವುದೋ ರೂಪದಲ್ಲಿ ಯಾವುದೋ ಅಧಿಕಾರಗಳೆಲ್ಲ ಕೊಡುವಂತ ಪ್ರಾಮಾಣಿಕ ಕೆಲಸ ಮಾಡ್ತೀನಿ ಅದಕ್ಕೆ ತಾವೆಲ್ಲರೂ ಇವತ್ತು ಬಹಳ ಪುಣ್ಯಾತಮ ಜಯಂತಿ ಉತ್ಸವ ಮಾಡಿದವಲ್ಲ ಇತ್ತು ಎಲ್ಲ ಸಮಾಜದವರು ಅದಕ್ಕೆ ನಾನು ಬಹಳ ಖುಷಿ ಆಯ್ತು ಅದಕ್ಕೆ ಇದೇ ಮುಂದಿನ ವರ್ಷದ ಇದೇ ಪರಂಪರೆ ಮುಂದ ವರ್ಷದ ಹೋಗೋಣ ಅದಕ್ಕೆ ತಾವೆಲ್ಲರೂ ಇವತ್ತಿನ ಕಾರ್ಯಕ್ರಮದಲ್ಲಿ ಬಹಳ ಹೆಚ್ಚು ಪ್ರಮಾಣದ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮ ಯಶಸ್ವಿ ಮಾಡಿದ್ರಿ ಅದಕ್ಕೆ ಮತ್ತೊಂದ್ಸಲ ತಮ್ ಧನ್ಯವಾದ ಹೇಳುತ್ತಾ ಈ ಕಾರ್ಯಕ್ರಮ ಮುಗಿದ ನಂತರನು ಕಾರ್ಯಕ್ರಮ ಇರ್ತೈತಿ ತಾವೆಲ್ಲರೂ ಅದ್ರ ಭಾಗವಹಿಸಕ್ಕೂ ರಾಜ್ಯೋತ್ಸವ ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕಂತ ಹೇಳುತ್ತಾ ತಾವೆಲ್ಲರೂ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿದಾಗಿ ತಮ್ಗೆ ಅನಂತ ಅನಂತ ಕೋಟಿ ಧನ್ಯವಾದ ಹೇಳಿ ವೇದಿಕೆ ಮೇಲಿದ್ದಂಥ ಎಲ್ಲ ಅತಿಥಿ ತಮಗೂ ಧನ್ಯವಾದ ಹೇಳಿ ನಾನು ಮಾತು ಮುಗಿಸ್ತೀನಿ ಜೈ हिंद जय कर्नाटक माता